ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ನಿಮಗೆ ಹೆಂಗೆ ಅನ್ಸೈತ್ರಿ ಸರ್ ಇದು ಆಡ್ಯ್ಸಾಪ್ ಕಂಪ್ನಿಯಿಂದ ಗೊಬ್ಬರ ಕೊಟ್ಟಿದ್ದು ಸರ್ ನಿಮ್ಗೆ ಗೊಬ್ಬ?
ಚಲೋ ಬಂದೈತೆ ರೀ ಬೆಳೆ, ಕುಳೆ ಅದು ಎಲ್ಲ ಚಲೋ ಹೊಡೆದಾವೆ ರೀ.
ಹ್ಞೂ ರೀ ಸರ್.
ಮತ್ತು ಎಲ್ಲರ್ಕಿಂತ ಒಂದೊಂದು ಹೆಚ್ಚು ಬೆಳೆದದ ರೀ.
ಎಲ್ಲ ಒಂದು ಹೆಚ್ಚು ಬೆಳೆದ್ರಿ ಸರ್.
ಹಾಂ ರೀ.
ಮತ್ತು ನೀವು ಮದ
ಎಲ್ಲರೂ ದೇಡ್ ತಿಂಗ್ಳದ್ದು ಕೆ ದೇಡ್ ತಿಂಗ್ಳದ್ದು ಐತ್ರಿ ಇದು.
ಹ್ಞೂ ರೀ ಸರ್.
ಎಲ್ಲರೂ ಮೊಣ್ಕಾಲು ಮಟ್ಟ ಅದಾವೆ ಮತ್ತು ನಮ್ಮ ತಲೆ ಮಟ್ಟ ಅದಾವೆ ರೀ ಒಳಗೆ.
ನಿಮ್ಗೆ ಖುಷಿ ಅನ್ಸದ್ರಿ ಇದು?
ಹಾಂ, ಚಲೋ ಆಗ್ಯದ.
ಈ ಗೊಬ್ಬರ ತೊಗೊಂಡು ನಿಮ್ಗೆ ಖುಷಿ ಅನ್ಸದ್ರ?
ಹಾಂ, ಚಲೋ ಆಗ್ಯದ.
ನಿಮ್ಮ ಮನ್ಸಿಗೆ ಇನ್ನೊಂದು ನಾಲ್ಕು ಮಂದಿಗೆ ಯಾರಿಗೆ ರೈತ್ರಿಗೆ ಹೇಳ್ಬೇಕು ಅನ್ಸಾಕತ್ತದ್ರ?
ಹೇಳೋಣಲ್ಲ ರೀ, ಹೇಳಬೇಕಲ್ಲ ರೀ, ಮತ್ತು ಚಲೋ ಆಗಿದ್ದು ಹೇಳಬೇಕಲ್ಲ ರೀ.
ಚಲೋ ಆಗಿದ್ದು ಹೇಳ್ಬೇಕ್ರೆ.
ಹಾಂ ರೀ.
ಕೆಲವೊಬ್ಬರು ಇದನ್ನೇನು ಮಾಡ್ತೀರಿ, ಇದು ಗೊಬ್ಬರ ಚಲೋ ಇಲ್ಲ ಅಂದು ವಾಪಸ್ ಕಳ್ಸೋರು ಜಾಸ್ತಿ ಆಗ್ಯಾರ ರೀ.
ರಿಸಲ್ಟ್ ಅದಾವಲ್ಲ ರೀ, ರಿಸಲ್ಟ್ ಕಣ್ಣು ಮುಂದೆ ಕಾಣ್ತೈತೆ, ಅದು ಹೆಂಗೆ ಸುಳ್ಳು ಹೇಳೋದು ಬರ್ತೈತೆ ರೀ.
ಹ್ಞೂ, ಕಣ್ಣು ಮುಂದೆ ನಿಮ್ಗೆ ಕಾಣ್ತದ.
ಹಾಂ, ಕಣ್ಣು ಮುಂದೆ ಕಾಣ್ತೈತಲ್ಲ ರೀ.
ನಿಮಗೆ ಈಗ ಪಕ್ಕ ಈಗ ತಿಂಗ್ಳು ದೀಡ್ ತಿಂಗ್ಳು ಹಿಂದಿನ ಬೆಳೆ ಅಂದ್ರೆ ನಿಮ್ಗೆ ಭಾಳ ಇಷ್ಟ ಆಗ್ಯದ ಇದು.
ಹಾಂ ರೀ, ಆಗ್ಯದ ರೀ. ಇವತ್ತು ಹಾಕಿದ್ರೆ ಎರಡು ದಿವ್ಸ್ನ್ಯಾಗ ರಿಸಲ್ಟ್ ಗೊತ್ತಾಗ್ಬಿಡ್ತೈತೆ ರೀ.
ಹಾಂ, ಎರಡೇ ದಿವಸ ರಿಸಲ್ಟ್ ನಿಮ್ಗೆ ಗೊತ್ತಾಗ್ಯದಲ್ಲ ರೀ.
ಹಾಂ, ಎರಡು ದಿವ್ಸ್ನ್ಯಾಗ ರಿಸಲ್ಟ್ ಗೊತ್ತಾಗತ್ತೆ.
ನೀವು ಖುಷಿ ಖುಷಿಯಿಂದ ನಾಲ್ಕು ಮಂದಿಗೆ ರೈತ್ರಿಗೆ ಹೇಳ್ಬೇಕು ಅನ್ನೋದು ಅದಲ್ಲ ರೀ ಇದ್ರೊಳಗೆ.
ಹಾಂ, ಹೇಳೋಣಲ್ಲ ರೀ.
ನಮಸ್ಕಾರ ರೀ ಸರ್.
ನಮಸ್ಕಾರ.